ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಮ್ಮ ವೆಯ್ಟ್ ಲಾಸ್ ಜರ್ನಿಯಲ್ಲಿ ಡೇ 7 ಡೇ ಡಯಟ್ ಹೇಗೆಲ್ಲ ಹೋಯಿತು, ಏನು ನಿನ್ನೆಗೂ ಇವತ್ತಿಗೂ ಎಷ್ಟು ವೆಯ್ಟ್ ಕಮ್ಮಿ ಆಗಿದ್ದೀನಿ, ಫುಲ್ ಡೇ ಡಯಟ್ ಹೇಗೆಲ್ಲ ಹೋಯಿತು ಅನ್ನೋದೇ ಇವತ್ತಿನ ವ್ಲಾಗು. I hope ನಿಮ್ಮೆಲ್ರಿಗೂ ಈ ಒಂದು ವಿಡಿಯೋ ಇಷ್ಟ ಆಗ್ಬೋದು. ಇಷ್ಟ ಆದರೆ please like, share and subscribe to our channel. ಹೀಗೆ ಇನ್ನಷ್ಟು ಇಂಟ್ರೆಸ್ಟ್ ಆಗಿರುವಂಥ ವೀಡಿಯೋಸ್ಗೋಸ್ಕರ ಮಾರ್ನಿಂಗ್ ಎದ್ದಿದ ತಕ್ಷಣವೇ ವೆಯ್ಟ್ ಚೆಕ್ ಮಾಡ್ಕೊಂಡಿದ್ದೆ. ನಾನಿಲ್ಲಿ ಮೊನ್ನೆ ಮಾಡಿಟ್ಟಿದ್ನಲ್ವ ಬೆಟ್ಟದ ನೆಲ್ಲಿಕಾಯ್ದು ಏನಿತ್ತು ಜ್ಯೂಸ್ಗೆ ರೆಡಿ ಮಾಡಿಟ್ಟಿದ್ನಲ್ಲ, ಸೊ ಅದನ್ನು ನಾನಿಲ್ಲಿ ಒಂದು ಕ್ಯೂಬ್ ಹಾಕ್ಕೊಂಡು ಬಿಸಿನೀರಿಗೆ ಒಂದು ಕ್ಯೂಬ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಕುಡಿತಾ ಇದ್ದೀನಿ ಸ್ನೇಹಿತರೆ. ಈ ಥರ ನಾವು ಡೈಲಿ ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ನಿಮಗೆ ಸ್ಕಿನ್ ಅನ್ನೋದು ಗ್ಲೋ ಆಗುತ್ತೆ, ಹೇರ್ ಡಿಸೀಸ್ ಏನಾದರೂ ಇದ್ದರೆ ಕಡಿಮೆ ಆಗುತ್ತೆ, ಹೇರ್ ಫಾಲ್ ಆಗಿರ್ಬೋದು, ಡ್ಯಾಂಡ್ರಫ್ ಆಗಿರ್ಬೋದು, ವೆಯ್ಟ್ ಲಾಸ್ಗೆ ತುಂಬಾ ಹೆಲ್ಪ್ ಆಗುತ್ತೆ, ತುಂಬ ಬೆನಿಫಿಟ್ಸ್ ಇರುತ್ತೆ ಬೆಟ್ಟದ ನೆಲ್ಲಿಕಾಯಿ. ಸೊ ಸಿಕ್ಕಿದಾಗ ಮಾತ್ರ ಇದನ್ನು ಚೆನ್ನಾಗಿ ಯೂಸ್ ಮಾಡ್ಕೊಳ್ಳಿ, ಓಕೆನಾ? ಸೊ ನಾನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಇದು ಮಾಡಿಕೊಂಡೆ. ಡೇ ಡಯಟ್ ಅಂತೂ ತುಂಬ ಚೆನ್ನಾಗೋಯ್ತು. ಬಟ್ ಮಧ್ಯಾಹ್ನದ ಮೇಲೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ತಲೆನೋವು ಬಂದುಬಿಟ್ಟಿತ್ತು. ಸೊ ಏನೆಲ್ಲ ಆಯಿತು ಅಂತ ಕೂಡ ಹೇಳ್ತೀನಿ ನೋಡಿ. ಏನಾಯಿತು ಗೊತ್ತಿಲ್ಲಪ್ಪ ನನಗಂತೂ, ಡೇ ಏನು ಹೇಳಿ ತಲೆ ಕೆಳಗಡೆ ಆದಂಗೆ ಆಗೋಯ್ತು ನನಗೆ. ಈ ಹೆಡ್ಡೇಕ್ ಏನಕ್ಕೆ ಬಂತು ಏನೋ, ಯಥೇಚ್ಛವಾಗಿ ಪಿತ್ತ ಜಾಸ್ತಿ ಆಗಿಬಿಟ್ಟಿತ್ತು. ಸೊ ಪಿತ್ತ ವಾಮಿಟ್ ಅಂತೂ ತುಂಬ ತುಂಬ ಆಯಿತು ನನಗೆ. ಆ ಫೀಲ್ ಹೇಳೋಕ್ಕೆ ಆಗಲ್ಲ ಬಿಡಿ ಯಾರಿಗೂ. ನಾನು ನಿಜ ಆ ಟೈಮಲ್ಲಿ ನನ್ನ ಶತ್ರುಗಳಿಗೂ ಈ ಥರದ್ದೊಂದು ಬಾಧೆ ಬರಬಾರ್ದಪ್ಪ ಅಂದ್ಕೊಳ್ಳೋಷ್ಟು ಕೆಟ್ಟ ಅನುಭವ ಅಂದ್ಕೊಳ್ಳಿ. ಒಂಥರ ತಿಂದಿದ್ದೆಲ್ಲನೂ ನನ್ನ ಡಯೆಟ್ ಫುಡ್ ಎಲ್ಲ ನೀರಿನಲ್ಲಿ ಹೋಮ ಮಾಡ್ದಂಗೆ ಆಗೋಯ್ತು. ಬಟ್ ಡೇ ಡಯಟ್ ಅಂತೂ ಚೆನ್ನಾಗಿ ಹೋಗಿದೆ. ಆಮೇಲೆ ಕೂಡ ನಾನು ಹೊಟ್ಟೆನೇನು ಖಾಲಿ ಬಿಟ್ಕೊಂಡಿಲ್ಲ, ಆರಾಮಾಗಿ ಸ್ವಲ್ಪ ಸುಧಾರಿಸ್ಕೊಂಡು ಇದು ಮಾಡಿಕೊಂಡೆ ಸ್ನೇಹಿತರೆ. ಇನ್ನು ಮಾರ್ನಿಂಗು ಡಿಟಾಕ್ಸ್ ಡ್ರಿಂಕ್ ಬಂದ್ಬಿಟ್ಟು ನನಗೆ ಇವತ್ತು ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು. ಇದಾದಮೇಲೆ ನಿನ್ನೆ ನನ್ನ ವೆಯ್ಟ್ ನೋಡೋದಾದರೆ 71.550 ಗ್ರಾಮ್ ಇತ್ತಲ್ವಾ. ಸೊ ಇವತ್ತು ಬಂದ್ಬಿಟ್ಟು ನನ್ನ ವೆಯ್ಟ್ ಎಷ್ಟಪ್ಪ ಅಂತಂದರೆ 71.250 ಗ್ರಾಮ್ಸು. ಅಂದರೆ ನಿನ್ನೆಗೂ ಇವತ್ತಿಗೂ 300 ಗ್ರಾಮ್ಸು ಕಡಿಮೆ ಆಗಿದೆ. ಒಳ್ಳೆ ವೆಯ್ಟ್ ಲಾಸೇ ಆಗ್ತಿದೆ ಅಲ್ವಾ. ಸೊ ನಾವು ಒಂದೇ ಇದು ಏನಪ್ಪ ಅದು ಕಂಟೆಸ್ಟೆನ್ಸಿಯಲ್ಲಿ ಹೋಗ್ತಾ ಇದ್ದರೆ ತುಂಬ ಒಳ್ಳೆ ವೆಯ್ಟ್ ಲಾಸ್ ಆಗುತ್ತೆ. ಅಂದರೆ ಒಂದೇ ರೀತಿಯಾಗಿ ಡಯಟ್ ಮಾಡ್ಕೊತಾ ಹೋಗಬೇಕು. ಸೊ ಆವಾಗ ನಮಗೆ ಒಳ್ಳೆ ರಿಸಲ್ಟು ಸಿಗುತ್ತೆ, ಇನ್ನೂ ನಮ್ಮ ಮೇಲೆ ಒಂದು ಕಾನ್ಫಿಡೆಂಟ್ ಜಾಸ್ತಿ ಬರುತ್ತೆ, ಇನ್ನೂ ಚೆನ್ನಾಗಿ ಮಾಡಬೇಕು, ಇನ್ನೂ ಚೆನ್ನಾಗಿ ಮಾಡಬೇಕು ಅಂತ. ಆಫ್ಟರ್ ಲಾಂಗ್ ಟೈಮ್ ಸ್ನೇಹಿತರೆ, ನಾನು ಇವತ್ತು ವಾಕ್ 1 ಅವರ್ ಮೇಲೆ ಮಾಡಿದ್ದೀನಿ. 10K steps ಕೂಡ ಕಂಪ್ಲೀಟ್ ಮಾಡಿದ್ದೀನಿ. ಸೊ ಇಷ್ಟು ದಿನ ನನಗಂತೂ ವಾಕ್ ಮಾಡೋದಕ್ಕೆ ನನ್ನ ಪಾರ್ಟ್ನರು ಶರು ಇರಲಿಲ್ಲ, ಇವತ್ತು ಬಂದಿದ್ದರು. ಸೊ ಇನ್ಮೇಲೆ ಅವ್ರ ಜೊತೆ ಡೈಲಿ ವಾಕಿಂಗ್ ಮಾಡೋದಂತೂ ಇರುತ್ತೆ. ಇನ್ನು ಮಾರ್ನಿಂಗ್ ಬಂದುಬಿಟ್ಟು 6 ಗಂಟೆಗೆ ಎದ್ದಿದ್ದೆ, ಒಂದು 6:05ಗೆ ಎದ್ದಿದ್ದೆ. ಇವತ್ತು ತುಂಬ ಚೆನ್ನಾಗಿ ಕಮೆಂಟ್ಸ್ ಮಾಡಿದ್ದೀರಾ ಸ್ನೇಹಿತರೆ, ಸಾರಿ ನನಗೆ ರಿಪ್ಲೈ ಮಾಡೋದಕ್ಕೂ ಕೂಡ ಈಗ 11 ಗಂಟೆ ಆಗಿದೆ. ಇಷ್ಟೊತ್ತಿಗೆ ಮಲಗಿಬಿಡ್ತಿದ್ವಿ, ಬಟ್ ನಾನು ಮಧ್ಯಾಹ್ನ ಮಲಗಿದ್ನಲ್ವ, ಸೊ ಹಂಗಾಗಿ ಸ್ವಲ್ಪ ವಾಕಿಂಗ್ ಎಲ್ಲ ಮುಗಿಸ್ಕೊಂಡು ಬಂದು ಸ್ವಲ್ಪ ಕುತ್ಕೊಂಡಿದ್ದು ಈಗ ವೀಡಿಯೋ ಎಡಿಟ್ ಮಾಡ್ತಾಯಿದ್ದೀನಿ.
Thank you so much. ಸಾಧ್ಯ ಆದರೆ ನಾಳೆ ರಿಪ್ಲೈ ಮಾಡ್ತೀನಿ. ಇನ್ನು ನೋಡ್ತಾ ಇದ್ದೀರಲ್ವ, ಅಳಸುಂಡೆ ಕಾಳು ಸೊಪ್ಪಾಕಿ ಬಸ್ಸಾರು ಮಾಡಿದ್ದೆ. ಇನ್ನು ಕರೆಕ್ಟಾಗಿ ನಾನು ಏನೆಲ್ಲ ಅಡುಗೆ ಮಾಡಿದ್ದೀನಿ ನೋಡಿ. ಮೊಟ್ಟೆ ಬೇಯಿಸಿದ್ದೆ, ರಾಗಿ ಬಿಸಿ ಬಿಸಿ ರಾಗಿ ಮುದ್ದೆ ಮಾಡಿದ್ದೆ. ಅದೇ ಸೊಪ್ಪು ಮತ್ತು ಅಳಸುಂಡೆ ಕಾಳು ತೆಂಗಿನಕಾಯಿ ತುರಿ ಹಾಕಿ ಪಲ್ಯ ಮಾಡಿದ್ದೆ. ಪಲ್ಯ ಅಂದರೆ ಕಾಳು ಬೇಯಿಸಿದ ನೀರಲ್ಲಿ ಬಸ್ಸಾರು ಮಾಡಿ ಅನ್ನ ಮಾಡಿದ್ದೆ. ಇದಿಷ್ಟೂ ನಾನು ಕರೆಕ್ಟಾಗಿ 6:20ಗೇನೋ ಸ್ಟಾರ್ಟ್ ಮಾಡಿದ್ದು ಅಡುಗೆ ಮಾಡೋದಕ್ಕೆ. ಇಷ್ಟು ಐಟಮನ್ನು ನಾನು ಯಾವ ಟೈಮಿಗೆ ಮುಗಿಸಿದ್ದೀನಿ ಅಂತ ನೀವೇ ನೋಡಿ. ನಾನು ಟೈಮ್ ಸಮೇತ ತೋರಿಸಿದ್ದೀನಿ ಸ್ನೇಹಿತರೆ. ನಿಜ ಹೇಳ್ತೀನಿ, ಎಷ್ಟು ಬೇಗ ಆಗಿದೆ ಅಂದರೆ ನೋಡಿ, ಕರೆಕ್ಟಾಗಿ 7:46ಗೆ ಫುಲ್ ಆ್ಯಂಡ್ ಫುಲ್ ಕಂಪ್ಲೀಟ್ ಮಾಡಿದ್ದೀನಿ. ಅಷ್ಟೊತ್ತಿಗೆ ಮಕ್ಕಳು ಕೂಡ ಇನ್ನೇನು ಫೇಸ್ ವಾಶ್ ಎಲ್ಲ ಮಾಡ್ಕೊಂಡು ನೋಡಿ, ತೇಜು ಕೂಡ ರೆಡಿಯಾಗಿ ಅಮ್ಮ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ದಾರೆ ಅಂತ. ಇನ್ನು ತೇಜುಗೆ ನಾಳೆ ಬಂದುಬಿಟ್ಟು ಸ್ಕೂಲ್ ಟ್ರಿಪ್ ಇದೆ, 6 ಗಂಟೆಗೆ ಕಳಿಸ್ಬೇಕು. ಈಗ ಬೇಗ ಮಲ್ಕೋಬೇಕು, ಆಲ್ರೆಡಿ ಮಕ್ಕಳಿಬ್ಬರು ಮಲಗಿದ್ದಾರೆ. ಸೊ ಬೇಗ ಎದ್ದು ಅವಳನ್ನು ಟ್ರಿಪ್ಪಿಗೆ ಕಳಿಸ್ಬೇಕು. ನೋಡೋಣ, ಅದು ಸಾಧ್ಯ ಆದರೆ ಚಿಕ್ಕ ಚಿಕ್ಕದು ಇದು ಮಾಡಿ ಕಳಿಸ್ತೀನಿ. ಆ್ಯಂಡ್ ಇಲ್ಲಿ ಬಂದುಬಿಟ್ಟು ನಿಮ್ಗೊಂದು ಸೂಪರ್ ಆಗಿರೋಂತಹ ಹೆಲ್ತಿ ಬ್ರೇಕ್ಫಾಸ್ಟು ಇದು. ಅವ್ರಿಗೆ 4 ಮೊಟ್ಟೆ ಬೇಯಿಸಿದ್ದೆ, ನನಗೆ ನಾನಿಲ್ಲಿ ಫುಲ್ ಪ್ರೋಟೀನ್ ಬೇಕು ಅಂತಂದ್ಬಿಟ್ಟು ನಾನು ಇತ್ತೀಚಿನ ದಿನಗಳಲ್ಲಿ ಬೇಯಿಸಿದ್ರು ಕೂಡ ಫುಲ್ 3 ಎಗ್ಗು ತೊಗೊತೀನಿ ಸ್ನೇಹಿತರೆ. ಹೋಲ್ ಎಗ್ಗು, ಆ ವೈಟ್ ಪಕ್ಕಕ್ಕಿಡೋದು, ಆಮೇಲೆ ಅದು ಒಳಗಡೆ ಇರೋವಂಥ ಎಲ್ಲೋ ಪಕ್ಕಕ್ಕಿಡೋದು, ಅದೆಲ್ಲ ಏನೂ ಇಲ್ಲ. ನಾನು ಯಾವಾಗಲೂ ಅಷ್ಟೇ ತಿಂದರೆ ಫುಲ್ ಹೋಲ್ ಎಗ್ಸು ತಿಂತೀನಿ ಸ್ನೇಹಿತರೆ. ಇಲ್ಲ ಎರಡಾದರೂ ಸರಿ, ಫಸ್ಟ್ 2 ತಿಂತಿದ್ದೆ, ಇತ್ತೀಚೆಗೆ ಸ್ವಲ್ಪ ಪ್ರೋಟೀನ್ ಬೇಕು ಅಂತ 3 ಎಗ್ಸು. ಸೊ ಇಲ್ಲಿ 3 ಮೊಟ್ಟೆ, ಉಪ್ಪು, ಖಾರದ ಪುಡಿ ತೊಗೊಂಡಿದ್ದೀನಿ ಸ್ನೇಹಿತರೆ. ಇಲ್ಲಿ ನೀವು ಏನು ಬೇಕಾದರೂ ಆ್ಯಡ್ ಮಾಡ್ಕೋಬೋದು. ನೀವೇನಾದರೂ ಸಣ್ಣ ಸಣ್ಣದಾಗಿ ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು ಆ ಥರದ್ದೇನಾದ್ರೂ ಕಟ್ ಮಾಡಿ ಹಾಕ್ಕೋಬೋದು ಅಂದರೆ ಕಟ್ ಮಾಡಿ ಹಾಕ್ಕೋಬೋದು. ಕ್ಯಾರೆಟು, ಬೀನ್ಸು ಚಿಕ್ಕ ಚಿಕ್ಕದಾಗಿ ಸಣ್ಣ ಸಣ್ಣದಾಗಿ ಹೆಚ್ಚಾಕ್ಕೋಬೋದು. ಈರುಳ್ಳಿ, ಟೊಮೊಟೊ, ಕ್ಯಾರೆಟ್ ತುರಿ, ಬೀಟ್ರೂಟ್ ತುರಿ, ಪನ್ನೀರು, ಟೋಫು ಎಲ್ಲ ಸ್ವಲ್ಪ ತುರಿದ್ಬಿಟ್ಟು ಹಾಕ್ಕೋಬೋದು. ನಿಮ್ಮ ಒಂದು ಅನುಗುಣಕ್ಕೆ ತಕ್ಕಂಗೆ ನೀವು ಏನು ಬೇಕಾದರೂ ಆ್ಯಡ್ ಮಾಡಿಕೊಂಡು ಆಮ್ಲೆಟ್ ಥರ ಹಾಕ್ಕೊಂಡು ತಿನ್ಬೋದು. ಫುಲ್ ಹೆಲ್ದಿ ಫುಡ್ಡು, ತುಂಬ ಪ್ರೋಟೀನ್ ಇರುತ್ತೆ, ಫೈಬರ್ ಇರುತ್ತೆ, ಚೆನ್ನಾಗಿರುತ್ತೆ ಸ್ನೇಹಿತರೆ. ಟೋಟಲಿ ನಮ್ಮ ಒಂದು ವೆಯ್ಟ್ ಲಾಸ್ ಜರ್ನಿಗೆ ಹೇಳಿ ಮಾಡಿಸಿದಂಥ ಒಳ್ಳೆ ಬ್ರೇಕ್ಫಾಸ್ಟು. ಇದನ್ನು ತಿಂದ್ವಿ ಅಂದರೆ ಫುಲ್ ಒಂದು ಮಧ್ಯೆ ಒಂದು 3-4 ಅವರ್ವರೆಗೂ ಫುಲ್ ಫಿಲ್ಲಾಗೇ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಸೊ ನಾನಿಲ್ಲಿ ಕ್ಯಾರೆಟು ಸ್ವಲ್ಪ ಇದು ಸ್ವೀಟ್ ಕಾರ್ನ್ ಇತ್ತಲ್ಲ, ಅದನ್ನು ಸ್ವಲ್ಪ ತರಬರಿಯಾಗಿ ಮಿಕ್ಸಿಯಲ್ಲಿ ಒಂದು ರೌಂಡ್ ಆಡಿಸಿ ಅದು ಹಾಕಿದ್ದೆ. ಈರುಳ್ಳಿ, ಟೊಮೊಟೊ, ಕ್ಯಾರೆಟ್ ತುರಿ, ಕೊತ್ತಂಬರಿ, ಉಪ್ಪು, ಖಾರದ ಪುಡಿ ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ತವೆ ಮೇಲೆ ಹಾಕ್ಕೊಂಡು ಆಮ್ಲೆಟ್ ಮಾಡಿಕೊಂಡೆ ಅಷ್ಟೇ ಸ್ನೇಹಿತರೆ. ಚೆನ್ನಾಗಿತ್ತು ಇದು ತಿಂದೆ. ಮಧ್ಯಾಹ್ನಕ್ಕೆ ಬಂದ್ಬಿಟ್ಟು ಅದೇ ಬಸ್ಸಾರು, ಸ್ವಲ್ಪ ಮುದ್ದೆ. ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಮುದ್ದೆನೇ ತೊಗೊತಾ ಇದ್ದೀನಿ. ಆದಷ್ಟು ಚಪಾತಿ ತಿನ್ನಬೇಕು, ಚಪಾತಿ ಅವಾಯ್ಡ್ ಮಾಡಬೇಕು, ರೊಟ್ಟಿ ಅಂಥದ್ದೆಲ್ಲ ತೊಗೋಬೇಕು ಅಂದ್ಕೊತಾ ಇದ್ದೀನಿ. ಏನು ತಿನ್ನೋದು ಎರಡು ಟೈಮ್ ಊಟ ಎಷ್ಟು ಅಂತ ತಿನ್ನೋಕ್ಕಾಗುತ್ತೆ ಅಲ್ವಾ? ರೊಟ್ಟಿ ತಿನ್ನಲಾ, ಚಪಾತಿ ತಿನ್ನಲಾ, ಏನು ತಿನ್ನಲಿ ಏನು ತಿನ್ನಲಿ ಅನ್ನೋಂಗೆ ಆಗುತ್ತೆ. ಅದರಲ್ಲಿ ಒನ್ ಟೈಮ್ ಬೇರೆ ಗಂಜಿ ತೊಗೊತೀನಿ ಯಾವಾಗಾದರೂ ಮಿಸ್ ಆದರೆ. ಸೊ ಹಾಗಾಗಿ ಆ ಥರ ಇನ್ನೇನಿಲ್ಲ ಸ್ನೇಹಿತರೆ, ಇದನ್ನು ಮಾಡಿಕೊಂಡೆ ನಾನು. ಟೇಸ್ಟು ಕೂಡ ಅಷ್ಟೇ ಸ್ನೇಹಿತರೆ, ಸೂಪರ್ ಟೇಸ್ಟಿಯಾಗಿತ್ತು ನಿಜವಾಗ್ಲೂ. ನಾನು ಅದೇ ಹೇಳ್ದಂಗೆ ಇದಕ್ಕೆ ನೀವು ಪನ್ನೀರನ್ನ ಮೇಲೆ ತುರಿದ್ಬಿಟ್ಟು ಹಾಕ್ಕೋಬೋದು, ಆಮೇಲೆ ತೋಫು ತುರಿದ್ಬಿಟ್ಟು ಹಾಕ್ಕೋಬೋದು. ಇವೆಲ್ಲ ಸ್ವಲ್ಪ ಪ್ರೋಟೀನ್ ಅಂಶ ಜಾಸ್ತಿ ಇರುತ್ತಲ್ವ, ಸೊ ಹಾಗಾಗಿ ಇನ್ನು ಮಧ್ಯಾಹ್ನ ತಿಂದಿದ್ದೆ ನೋಡಿಪ್ಪ. ನಾನು ತೇಜುನ ಸ್ಕೂಲಿಂದ ಕರ್ಕೊಬರೋಷ್ಟ್ರೊಳಗೆ ಫುಲ್ಲು. ಅದು ಇನ್ನೊಂದು ಏನಾಗೋಯ್ತು ಅಂತಂದರೆ, ಇವತ್ತಂತೂ ಸ್ವಲ್ಪ ಜನ ಹೋದವ್ರು ಹೋದಂಗೆ ಬಂದವ್ರು ಬಂದಂಗೆ. ಈ ಕಸ್ಟಮರ್ಸ್ ಯಾರಾದರೂ ಬಂದರೆ ಹಂಗೆ ಬಟ್ಟೆ ಕೊಟ್ಟು ಹಂಗೆ ಹೋಗಲ್ಲಪ್ಪ, ನಿಜವಾಗ್ಲೂ ನನಗೆ ಬೇಜಾರಾಗ್ಬಿಡುತ್ತೆ ನಿಜವಾಗ್ಲೂ. ಈ ನಾನು ಫಸ್ಟೇ ಸ್ವಲ್ಪ ಬಾಯಿ ಬಡಕಿನ ಸ್ವಲ್ಪ ಮಾತಾಡೋದು ಕಡಿಮೆ ಮಾಡ್ಕೋಬೇಕು. ಸ್ವಲ್ಪ ಹಂಗೆ ಹಿಂಗೆ ಮಾತಾಡಿದ್ರೆ ಅವ್ರು ಇರಲಿ ಪಾಪ, ಅವರಿಂದನೇ ನಾನು ಏನಿಲ್ಲ ಅಂದಿಲ್ಲ. ಬಂದ್ರಾ ಕೊಟ್ವಾ ನೋಡಮ್ಮ ಈ ಡಿಸೈನ್ ಈ ಡಿಸೈನು, ಊಟ ಆಯ್ತಾ ತಿಂಡಿ ಆಯ್ತಾ, ಒಂದು 5 ನಿಮಿಷ ಕೂತ್ಕೊಂಡ್ವಾ ಹೋದ್ವಾ ಅನ್ನಲ್ಲ, ಗಂಟೆಗಟ್ಟಲೆ ಕೂತ್ಕೊಬಿಡ್ತಾರೆ. ನಾನು ಹೋಗಿ ಅನ್ನಂಗಿಲ್ಲ, ಕೆಲಸ ಮಾಡು ಅನ್ನಂಗಿಲ್ಲ, ಕೂತ್ಕೊಂಡಂಗಿಲ್ಲ. ನನಗಂತೂ ಹಿಂದಿಂದೆ ಹಿಂದಿಂದೆ ಬಂದು 3-4 ಜನ ಬಂದರು. ಅದರಲ್ಲಿ ಫೋನುಗಳು ಬೇರೆ, ಈ ಸ್ಟ್ರೆಸ್ಸು ಜಾಸ್ತಿ ಆಗಿಬಿಟ್ಟು ಹೆವಿ ಒಂಥರ ಇದಾಗ್ಬಿಟ್ಟು ಏನಾಯಿತು, ಫುಲ್ ಆ್ಯಂಡ್ ಫುಲ್ಲು ಪಿತ್ತ ತಲೆನೋವು, ಪಿತ್ತ ಏನೋ ಜಾಸ್ತಿ ಆಗಿಬಿಟ್ಟಿದೆ, ಅದರಿಂದ ಹೆಡ್ಏಕ್ ಬಂದ್ಬಿಟ್ಟಿದೆ. ಹೆಡ್ಡೇಕ್ ಬಂತು, ಒಂದೇ ಕಡೆ ಪಟ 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 ಅಂತ ಹೊಡಿತಾನೇ ಇದ್ದಂಗಿತ್ತು. ತುಂಬ ನೋವು ಅನುಭವಿಸ್ಬಿಟ್ಟೆ ನಿಜವಾಗ್ಲೂ. ರಾತ್ರಿ ಒಂದು 7 ಗಂಟೆ, ಈವ್ನಿಂಗ್ ಒಂದು 7 ಗಂಟೆವರೆಗೂ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಇನ್ನು ಅದೇ ಆಮ್ಲೆಟು ಸ್ವಲ್ಪ ಸೌತೆಕಾಯಿ ತೊಗೊಂಡಿದ್ದೆ. ಕರೆಕ್ಟಾಗಿ 1 ಗಂಟೆಗೆ ಅನಿಸುತ್ತೆ ಸ್ನೇಹಿತರೆ ಊಟ ಬಂದುಬಿಟ್ಟು, ಅದೇ ಕಸ್ಟಮರ್ ಬಂದು ಹೋಗ್ತಾಯಿದ್ರಲ್ವ, ಊಟ ತಿನ್ನೋವರೆಗೂ ಚೆನ್ನಾಗೇ ಇತ್ತು ಸ್ನೇಹಿತರೆ, ಸುಳ್ಳು ಯಾಕೆ ಹೇಳಬೇಕು. ಆಮೇಲೆ ಸ್ಟಾರ್ಟ್ ಆಯಿತು ನೋಡಪ್ಪ. ನಾನು ಹಂಗೂ ಈ ಕಾಳು ಪಲ್ಯ ಎಲ್ಲ ತಿನ್ನಲ್ವಾ, ನಿನ್ನೆ ಅಮ್ಮ ಚಕ್ಲಿ ಕೂಡ ಅವ್ರ ಪಾಪ ಅಮ್ಮ ಬಂದು ಅಮ್ಮ ದೃಷ್ಟಿ ಎಲ್ಲ ತೆಗ್ದು, ಹಿಂಗೆ ಇರುತ್ತೆ ಜನರ ಕಣ್ಣು ಸರಿ ಇರಲ್ಲ, ನೀನು ಹಿಂಗೆ ಯಾವಾಗಲೂ ಎಲ್ಲರ ಹತ್ರ ನಕ್ಕೊಂಡೇ ಮಾತಾಡ್ಸ್ತಾ ಇರ್ತೀಯ, ಏನೋ ಎತ್ತಾನೋ ಅಂತ ಅಮ್ಮನೂ ದೃಷ್ಟಿ ತೆಗ್ದು, ನನಗೆ ಪಾಪ ಮೋಹಿತ್ ಬಂದು ಲಾಸ್ಟಲ್ಲಿ ಪಾಪ ಸ್ಕೂಲಿಂದ ಬಂದು ಅವನು ಬಿಸಿನೀರು ಒಂದು ಲೋಟ ತುಂಬ ಬಿಸಿನೀರು ಕಾಯಿಸಿ ಅದಕ್ಕೊಂಚೂರು ಉಪ್ಪು ಸಕ್ಕರೆ ಹಾಕಿ, ಅಬ್ಬಾ ನನಗೆ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಆಮೇಲೆ ಒಂದು 1.5 ಅವರ್ ಡೀಪ್ ಸ್ಲೀಪ್ ಮಾಡಿಬಿಟ್ಟಿದ್ದೆ. ಒಂದು 6:30ಗೇನೋ ಅಮ್ಮ ಹೋಯ್ತು, ಒಂದು 6 ಗಂಟೆಗೆ ಹೋಗಿದ್ದು, ಒಂದು 6 ಗಂಟೆಗೆ ಬೆಡ್ರೂಮಲ್ಲಿ ಬಂದು ಮಲಗಿದವಳು ಒಂದು 7:10ರವರೆಗೂ ಆರಾಮಾಗಿ ನಿದ್ದೆ ಮಾಡಿ ಎದ್ದು ನನಗೆ ಒಂದು ಸ್ವಲ್ಪ ಮೈಂಡು ಫ್ರೆಶ್ ಆದಮೇಲೆ ಕರೆಕ್ಟಾಗಿ 9 ಗಂಟೆಗೆ ಬೆಳಗ್ಗೆ ನಾನು ಮಧ್ಯಾಹ್ನ ಈವ್ನಿಂಗ್ ಸ್ನ್ಯಾಕಾಗೋ ಏನಕ್ಕಾದರೂ ಈ ಥರ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಏನು ಮಾಡಿದ್ದೆ, ಇದನ್ನು ಇದು ಮಾಡೋಣ ಅಂತ ಗಂಜಿಗೆ ಎತ್ತಿಟ್ಟಿದ್ದೆ ಮುದ್ದೆದು. ಸೊ ಆಮೇಲೆ ಮೊಸರು ಹಾಕಿ ಸೇಮ್ ನಿನ್ನೆ ಯಾವ ಥರ ಗಂಜಿ ಮಾಡ್ಕೊಂಡಿದ್ನೋ ಅದೇ ಥರನೇ ಗಂಜಿ ಮಾಡ್ಕೊಂಡು, ಅಂದರೆ ಅಂಬಲಿ ಮಾಡ್ಕೊಂಡು ಕುಡಿದೆ ಸ್ನೇಹಿತರೆ. ಉಪ್ಪು ಹಾಕ್ಕೊಂಡು ಅಂಬಲಿ ಮಾಡ್ಕೊಂಡು ಕುಡ್ದೆಪ್ಪ. ನಿಜ ತುಂಬ ತುಂಬ ಈಗಂತೂ ಮೈಂಡಲ್ಲಿ ಏನೂ ಇಲ್ಲ ಒಂದು ಆ ಥರ. ಅದು ಆ ನೋವು ಬಂದು ಹೋದ್ಮೇಲೆ ನಮ್ಮ ಮೈಂಡ್ ಇರುತ್ತಲ್ಲ, ಎಷ್ಟು ಚೆನ್ನಾಗಿರುತ್ತೋ ಆ ಫೀಲ್ ಒಂಥರ. ಆಗಿದ್ದಿದ್ದ ಫೀಲ್ನೂ ನಾನು ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ, ಈಗಿರೋ ಫೀಲ್ನೂ ನಾನು ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ, ಆ ಥರ ಇತ್ತು. ಟೋಟಲಿ ಡೇ ಡಯಟ್ ಅಂತೂ ನಾನು ರಾಗಿ ಗಂಜಿ ಇದು ಅಂಬಲಿ ಜೊತೆ ಮುಗಿಸಿದ್ದೀನಿ. ಆದಷ್ಟು ಫುಡ್ಡೆಲ್ಲ ಕಂಟ್ರೋಲೇ ಮಾಡ್ಕೊಂಡಿದ್ದೀನಿ. ನಾಳೆ ತಿಂದಿರೋದೆಲ್ಲ ವಾಮಿಟ್ ಮಾಡಿಬಿಟ್ಟಿರ್ತೀನಿ, ಒಳ್ಳೆ ರಿಸಲ್ಟ್ ಸಿಗ್ಬೋದು ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ನಾಳೆ ಸ್ವಲ್ಪ ನೋಡ್ಕೊಂಡು ಚೆನ್ನಾಗಿ ಮಾಡೋಣ ಅಂತ. I hope ನಿಮ್ಮೆಲ್ರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಇದಾಗಿತ್ತು ನನ್ನ ಇವತ್ತಿನ full day diet with day routine. ನಾನೆಲ್ಲೂ ನನ್ನನ್ನು ನಾನು ಇದು ಮಾಡ್ಕೊಳಕ್ಕಾಗಿಲ್ಲ ಈ ಪೇಯ್ನಲ್ಲಿ. ಆ ಫೇಸು ಫುಲ್ಲು ಪಾಪ ಫ್ರೆಂಡ್ ಮನೆಗೆ ಹೋಗಿದ್ರು, ಫುಲ್ಲು ಆಯಿಲ್ ಮಸಾಜ್ ಎಲ್ಲ ಮಾಡಿದ್ರು, ಆದರೂ ನಿಂತಿಲ್ಲ. ಸೊ ನಾಳೆ ಒಂದು ಸೂಪರಾಗಿರೋ ಅಂಥ ಆ್ಯಕ್ಟಿವ್ ಡಯಟ್ ಜೊತೆ ಮತ್ತೆ ಸಿಗ್ತೀನಿ. ಬಾಯ್ ಬಾಯ್.